ಇನ್ನು ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ನಡೆಸುತ್ತಿರುವ RNS ಕಂಪನಿಯ ಬೇಜವಾಬ್ದಾರಿ ಕಾಮಗಾರಿಗಳ ವಿರುದ್ಧ ಶಾಸಕ ಭೀಮಣ್ಣ ನಾಯ್ಕ್ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ತಾಲೂಕಿನ ಬಂಡಲ್ ಹಾಗೂ ರಾಗಿ ಹೊಸಳ್ಳಿ ನಡುವಿನ ನಿರ್ಮಾಣ ಹಂತದಲ್ಲಿ ಇರುವ ಬೆಣ್ಣೆಹಳ್ಳ ಸೇತುವೆ ಪಕ್ಕ ಹಾಕಲಾಗಿದ್ದ ತಾತ್ಕಾಲಿಕ ಸೇತುವೆ ಅತಿ ಮಳೆಗೆ ತೊಳೆದು ಹೋದ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಅವರು ನಿರ್ಮಾಣ ಹಂತದಲ್ಲಿನ ಸೇತುವೆ ಕಾಮಗಾರಿ ವೀಕ್ಷಿಸಿ ಗುತ್ತಿಗೆ ಪಡೆದ ಕಂಪನಿ ಕಾರ್ಯ ಬೇಗ ಮುಗಿಸಲು ಅನುಕೂಲ ಆಗಲು ಆರು ತಿಂಗಳುಗಳ ಕಾಲ ಸಂಚಾರ ನಿರ್ಬಂಧವನ್ನು ಜಿಲ್ಲಾಡಳಿತದಿಂದ ಹೇರಲಾಗಿತ್ತು. ಆದರೂ ಕೆಲಸ ವೇಗವಾಗಿ ಮಾಡಲಾಗುತ್ತಿಲ್ಲ ಎಂದು ಅಸಮಾಧಾನಿಸಿದರು. ಈ ಮಾರ್ಗದಲ್ಲಿ ಹಲವರು ಸಂಚಾರ ನಿರ್ಬಂಧ ಬೇಡ ಎಂದರೂ ಕೆಲಸ ಬೇಗ ಆಗಲಿ ಎಂದು ಎಲ್ಲರನ್ನೂ ಎದುರು ಹಾಕಿಕೊಂಡು ಸಂಚಾರ ನಿರ್ಬಂಧ ಮಾಡಿಸಿದೆವು. ಈಗ ಏನು ಉತ್ತರ ಕೊಡೋಣ ಅವರಿಗೆಲ್ಲ ಎಂದು ಹರಿಹಾಯ್ದ ಶಾಸಕರು, ಕೇವಲ ಬೆಣ್ಣೆಹೊಳೆ ಸೇತುವೆ ಅಲ್ಲ, ಉಳಿದ ಚಳ್ಳೆಹಳ್ಳ, ಮೊಸಳೆಗುಂಡಿ, ಚಂಡಮುರ್ಕನಹಳ್ಳ ಸೇತುವೆಗಳ ಕಾಮಗಾರಿಯೂ ಹಾಗೇ ಇದೆ. ಸಮಯ ಕೊಟ್ಟರೂ ಅವಧಿಯೊಳಗೆ ಪೂರ್ಣ ಮಾಡಿಲ್ಲ ಎಂದರೆ ಇಷ್ಟೊಂದು ದೊಡ್ಡ ಗುತ್ತಿಗೆ ಸಂಸ್ಥೆಯಾಗಿಯೂ ಹೀಗಾದರೆ ಹೇಗೆ ಎಂದು ಕೇಳಿದರು.
ಏನು ಕತೆ ಇದು? ನಾನು ಇಂತಂತಲ್ಲ, ಎಷ್ಟು ಬೇಜವಾಬ್ದಾರಿ ಕೆಲಸ ತಾವು ಮಾಡ್ತಾ ಇದ್ದೀವಿ. ನೀವು ಮ್ಯಾನೇಜರ್ಸ್ ಇದ್ದೀರೋ, ಯಾರೇ ಜವಾಬ್ದಾರಿ ಇದ್ದೀರೋ ನನಗೆ ಗೊತ್ತಿಲ್ಲ. ಅಂದ ಅಷ್ಟು ಟೈಮ್ ಕೊಟ್ಟರು ಭಾಳಷ್ಟು ಸರ್ತಿ ಡಿ ಸಿ ಅವ್ರಲ್ಲಿ ಓಡಾಡಿದಾರೆ. ಇಲ್ಲಿ ನಾವು ಸಾಕಲು ಓಡಾಡಿದ್ವಿ, ನಾವು ಎಲ್ಲೂ ಕೆಲಸನ ಮಾಡ್ತಾ ಇದ್ದಾರೆ. ನೀವು ಮಲ್ನಾಡು ನಾನು ಹೋಗ್ತೀನಿ, ಡಿ ಸಿ ಅವ್ರು ಏನು ಹೇಳ್ತಾರೆ ಕೇಳೋಣ. ಎ ಸಿ ಯಾಕೆ ಬಂದಿದ್ದು ಕೇಳಪ್ಪ. ಬನ್ನಿ ಬನ್ನಿ ಮೇಡಮ್, ಮುಂದೆ ಬನ್ನಿ, ಮತ್ತೆ ಬನ್ನಿ. ಈಗ ನೋಡಿ, ನಾವೆಲ್ಲ ಮೀಟಿಂಗ್ನಾಗೆಲ್ಲ ಗಲಾಟೆ ಮಾಡಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬೇಡ ಅಂತಂದ್ರು. ಅಂಥದ್ರಲ್ಲಿ ನಾವು ಇರೋ ಹಾಕೊಂಡು ಡಿ ಸಿ ಮೇಡಮ್ ಹಾಕಿ ಇನ್ನು ಅಲ್ಲಿ ಇನ್ನು ಇನ್ನೂ ಇದನ್ನು ಹಾಕಿಲ್ಲ ಸರಿ. ಬನ್ನಿ, ಎ ಸಿ ಅವ್ರು ಇರ್ತಾರೆ ಅಲ್ಲಿ, ಪೊಲೀಸ್ ಇರುತ್ತೆ, ನಿಮ್ಗೆ ಸಪೋರ್ಟ್ ಮಾಡುತ್ತೆ, ನಾವು ಸಪೋರ್ಟ್ ಮಾಡ್ತೀವಿ ನಾವು. ಅದು ಬಿಡಿ, ಅದು ಮಾಡಿ ಇದು ಏನಾಯ್ತು ನೋಡಿ ಇವಾಗೆಲ್ಲ.
ಬುಧವಾರದಿಂದ ಬೆಣ್ಣೆಹೊಳೆ ಸೇತುವೆ ಲಘು ವಾಹನಗಳಿಗೆ ತೆರವು ಮಾಡುವುದಾಗಿ R N S engineer Nitin Vishwanath Shet ಶಾಸಕರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದಾಗ, ಶಾಲೆಗಳು ಆರಂಭವಾದ ಬಳಿಕವೂ ಆ ಮಕ್ಕಳಿಗೆ ಕೂಡ ತೊಂದರೆ ಆಗಬಾರದು, ಆ ಬಗ್ಗೆ ಕೂಡ ಈಗಿನಿಂದಲೇ ಲಕ್ಷ್ಯ ಹಾಕಬೇಕು. ರೈತರಿಗೆ, ಕಾರ್ಮಿಕರಿಗೆ ರಾಗಿ ಹೊಸಳ್ಳಿ ಬಂಡಲ್ ಸಂಪರ್ಕ ಸಮಸ್ಯೆ ಆಗದಂತೆ ಕೂಡ ನೋಡಿಕೊಳ್ಳಬೇಕು. ರೇಷನ್ ತರಲು ಸಮಸ್ಯೆ ಆಗದಂತೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸ್ಥಳದಲ್ಲಿದ್ದ ಎಸಿ ಕಾವ್ಯರಾಣಿ ಕೆ ಹಾಗೂ ವಾಯುವ್ಯ ಸಾರಿಗೆ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದರು.
ಈ ವೇಳೆ ಎಸ್ಸಿ ಕಾವ್ಯರಾಣಿ, ಪ್ರಮುಖರಾದ ಎಸ್ಕೆ ಭಗವತ್, ಪ್ರವೀಣ್ ಗೌಡ, ದೇವರಾಜ್ ಮರಾಠಿ, ಗಜಾನಂದ್ ನಾಯ್ಕ್, ಗಂಗಾಧರ್ ಗೌಡ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.